ಓಕೆ, ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವು ವಾಕ್ಯಗಳನ್ನು ಹೇಳ್ಕೊಡ್ತೀನಿ. ಸೊ ನಾನು ಹೇಳಿದಾಗ ನೀವು ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿ ಆಗಿದೆ. ಸೊ ಇವಾಗ ನಮ್ಮ ಮನೇಲಿ ನಾವು ಟಿ ವಿ ನೋಡ್ತಾ ಇರ್ತೀವಿ. ಸೊ ಟಿ ವಿನ ಹಚ್ಚು ಅನ್ನೋಕ್ಕೆ ಇಂಗ್ಲೀಷ್ನಲ್ಲಿ ಹೇಗೆ ಹೇಳೋದು? ಸೊ ನಾನು ಹೇಗೆ ಹೇಳ್ತೀನೋ ಹಾಗೆ ನೀವು ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿ ಆಗುತ್ತೆ. Turn the T V on. T V ಹಚ್ಚಂತ ಅನ್ನೋಕ್ಕೆ ಏನು ಹೇಳ್ಬೇಕಂತಂದ್ರೆ ರೀ, turn the T V on. Okay, ಇಷ್ಟು ಪ್ರಾಕ್ಟೀಸ್ ಮಾಡಿ. ಮತ್ತು ಟಿ ವಿನ ಆರಿಸು ಅನ್ನೋಕ್ಕೆ ಏನಂತ ಹೇಳೋದು? Turn the T V off ಅಂತ ಹೇಳಬೇಕು. ಏನಂತ ಹೇಳಬೇಕು? Turn the T V off. So ಇವಾಗ ಫ್ರಿಜ್ ಹಚ್ಚು ಅಂತ ಅನ್ನೋಕ್ಕೂ ಕೂಡ ಅದೇ ರೀತಿ ಹೇಳಬೇಕು. So turn the fridge on. ಮತ್ತು ಫ್ರಿಜ್ನ ಆರಿಸು ಅಂತ ಹೇಳೋಕ್ಕೆ ಏನಂತ ಹೇಳಬೇಕು? Turn the fridge off ಅಂತ ಹೇಳಬೇಕು. ಸೊ ಮತ್ತೆ ಮತ್ತೇನೇನು ಹಚ್ತೀವಿ ನಾವು ನಮ್ಮ ಲೆಟ್ಸ್ ನಾವು ನಮ್ಮಲ್ಲಿ ರೇಡಿಯೋ ಇದೆ ಅಂತ ನೋಡೋಣ. ರೇಡಿಯೋಗೆ ಹೇಗೆ ಹೇಳೋದು? Turn the radio on, turn the radio off. Radio ಹಚ್ಚು ಅನ್ನೋಕ್ಕೆ turn the radio on, radio ಆರಿಸು ಅನ್ನೋಕ್ಕೆ turn the radio off. Okay, ಮತ್ತು ಫ್ಯಾನ್ ಹಚ್ ಫ್ಯಾನ್ ಹಚ್ಕೊಳ್ತೀವಿ. ಇವಾಗ ತುಂಬ ಶ ತುಂಬ ಏನಿದೆ, ಬಿಸಿಲಿದೆ. ಸೊ ಅದಕ್ಕೆ ಏನಂತ ಅನ್ನೋದು? Turn the fan on. ಅದನ್ನು ಏ ಫ್ಯಾನ್ ಆರಿಸು ಅಂತ ಹೇಗೆ ಹೇಳೋದು? ಏ turn the fan off. ಮತ್ತು ಲೈಟ್ ಹೋಗಿರುತ್ತೆ, ಲೈಟ್ ಹಚ್ಚು ಅನ್ನೋಕ್ಕೆ ಏನಂತ ಹೇಳೋದು? Turn the light on. ಏ ಲೈಟ್ ಆರಿಸು ಅನ್ನೋಕ್ಕೆ ಏನಂತ ಹೇಳೋದು? Turn the light off. So ಮತ್ತೆ ಏನೇನೇನೇನು ಹಚ್ತೀವಿ ನಾವು ಇದೇ ರೀತಿ. ಎ ಸಿ ಎ ಸಿ ಇದ್ದರೆ ಹೇಗೆ ಹೇಳೋದು? Turn the A C on, turn the air conditioner on, turn the A C off. So ಏನಾದರೂ ಹಚ್ಚೋಕೆ ಆನ್ ಯೂಸ್ ಮಾಡೋದು, ಅದನ್ನ ಬಂದ್ ಮಾಡೋಣೋಕೆ off. Turn it on, turn it off. So ಇಷ್ಟು ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿ ಆಗುತ್ತೆ ಇಂಗ್ಲೀಷ್ನ. ಇವತ್ತಿಂದ ಇದನ್ನು ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. Thank you.